ಉಪಮುಖ್ಯಮಂತ್ರಿ ರೇಸ್ನಲ್ಲಿ ನಾನಿಲ್ಲ, ಧಾರವಾಡದಲ್ಲಿ ಶಾಸಕ Arvind Bellad ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವ ಸ್ಥಾನದ ಲಾಬಿಗಾಗಿ ನಾನು ಯಾರನ್ನ ಕೂಡ ಭೇಟಿಯಾಗಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ದೆಹಲಿಗೆ ಹೋಗಿ ಅಲ್ಲಿ ಭೇಟಿ ಮಾಡಿದ್ರು. ಆದ್ರೆ ಈಗ ಸಚಿವ ಆಕಾಂಕ್ಷಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿರುವಂತಹ Arvind Bellad, ನಾನು ಉಪಮುಖ್ಯಮಂತ್ರಿಯ ಹುದ್ದೆಯ ರೇಸಲ್ಲಿ ಇಲ್ಲ, ಸಚಿವ ಸ್ಥಾನಕ್ಕಾಗಿ ನಾನು ಯಾರನ್ನೂ ಭೇಟಿಯಾಗಿಲ್ಲ, ಯಾವ ಲಾಬಿಯನ್ನೂ ಮಾಡಿಲ್ಲ. 6 ತಿಂಗಳ ಹಿಂದೆ ಅಮಿತ್ ಶಾ ಅವರ ಭೇಟಿಗೆ ನಾನು ಸಮಯವನ್ನ ಕೇಳಿದ್ದೆ, ಏಕಾಏಕಿ ಒಂದು ದಿನ ಮುಂಚೆ ಬರುವಂತೆ ಹೇಳಿದ್ರು. ನಿನ್ನೆ ಪ್ರಸಕ್ತ ರಾಜ್ಯದ ಸ್ಥಿತಿಗತಿ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ Arvind Bellad. ಮೊನ್ನೆ ಸಾಕಷ್ಟು ಚರ್ಚೆ ಕೂಡ ಆಗಿತ್ತು Arvind Bellad ಮತ್ತು ಅಮಿತ್ ಶಾ ಅವರ ಭೇಟಿ. ಸೊ ಇದು ಸಚಿವ ಆಕಾಂಕ್ಷ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೇನೆ ಅವರು ಮಾತನಾಡ್ತಿದ್ದಾರೆ, ಒಂದ್ ರೀತಿಯ ಲಾಬಿಯನ್ನ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Arvind Bellad ಅವರು ಕೊಟ್ಟಿರುವ ಸ್ಪಷ್ಟನೆ.
ಲಾಬಿಲ್ಲ ಏನಿಲ್ಲ. ಅಲ್ಲೇ ನಾನು ಹಿಂದೆ ಭಾಳ ಒಂದು 6 ತಿಂಗಳ ಹಿಂದೆನೇ ಅವ್ರಿಗೆ ಭೇಟಿ ಆಗ್ಬೇಕಂತ ವಿನಂತಿ ಕೊಟ್ಟಿದ್ದೆ ಅವ್ರ ಆಫೀಸಿಗೆ. ಅವ್ರು ಕರೆದ್ರು, ಕರೆದು ಭೇಟಿ ಮಾಡಿದ್ರು ಅಷ್ಟೆ. ಅದನ್ನು ಬಿಟ್ಟು ಮತ್ತೇನು ನಾನು ಈ ಸಂಬಂಧ ಈ ಸಂದರ್ಭದಲ್ಲಿ ವಿಶೇಷವಾಗಿ ಕೇಳಿದ್ದಲ್ಲ ಅದು. ಹಿಂದೆ ಒಂದು 6 ತಿಂಗಳ ಹಿಂದೆ ಕೇಳಿದ್ದು, ಈಗ ಕರೆದ್ರು.
ಅದೇ ಸರ್, ಏನು ವಿಶೇಷತೆ ಇತ್ತು ಅಂಥೇಳಿ.
ಏನಿಲ್ಲ, ಅವ್ರು ಬರ್ರಿ ಮಧ್ಯಾಹ್ನ ಅಂತ ಅದು ಅತ್ಯಂತ ಶಾರ್ಟ್ ನೋಟಿಸಲ್ಲಿ ಹೇಳಿದ್ರು. ಹಿಂದಿನ ದಿನ ರಾತ್ರಿ 10:30ಗೆ ಸುಮಾರು ನಂಗೆ ಫೋನ್ ಬಂತು, ನಾನು ಮಧ್ಯಾಹ್ನ ಬರ್ಬೇಕಂಥೇಳಿ. ಹಾಗಾಗಿ ಅವ್ರಿಗೆ ಹೋಗಿ ಭೇಟಿಯಾದೆ. ಪ್ರಸಕ್ತ ರಾಜ್ಯದ ಸ್ಥಿತಿಗತಿ ಬಗ್ಗೆ ವಿಚಾರ ಮಾಡಿದ್ರು. ಆಮೇಲೆ ನಮ್ಮ ಕ್ಷೇತ್ರದಾಗ ಏನು ಡೆವಲಪ್ಮೆಂಟು, ಅದು ಈ ಉತ್ತರ ಕರ್ನಾಟಕ ಡೆವಲಪ್ಮೆಂಟು ಅಂಥದ್ರ ಬಗ್ಗೆಯೂ ಕೂಡ ಮಾತುಕತೆ ಆಯಿತು. ಲಾಬಿಲ್ಲ ಏನಿಲ್ಲ. ಅಲ್ಲೇ ನಾನು ಹಿಂದೆ ಭಾಳ ಒಂದು 6 ತಿಂಗಳ ಹಿಂದೆನೇ ಅವ್ರಿಗೆ ಭೇಟಿ ಆಗ್ಬೇಕಂತ ವಿನಂತಿ ಕೊಟ್ಟಿದ್ದೆ ಅವ್ರ ಆಫೀಸಿಗೆ.